ಇವತ್ತಿನ ಕೆಲಸ ಸ್ನೇಹಿತರೆ ನೋಡಿ, ಕಾಣ್ತಾ ಇರ್ಬೋದು ನಿಮಗೆ J C B. J C ಬಿದು ನಮಗೆ ಕೆಲಸಗಳು ವರ್ಷಕ್ಕೆ ನಮ್ಮ ನಮ್ಮ ಮನೆಗೇ ಒಂದು ಮೂವತ್ತರಿಂದ ನಲ್ವತ್ತು ಗಂಟೆ ಕೆಲಸ ಮಾಡೇ ಮಾಡಿಸ್ತೀವಿ. ಯಾವ್ದಾದ್ರು ಒಂದು ಈ ಮಲೆನಾಡು ಭಾಗದಲ್ಲಿ ಏನು ಅಂದರೆ ಸ್ನೇಹಿತರೆ, ಗೆರೆ ಓಜೋದು, ಲೆವೆಲ್ ಮಾಡೋದು, ಕಾಡು ಕೀಳೋದು, ತೋಟ ಮಾಡೋದು, ಈ ಥರದ್ದು ಏನಾದ್ರು ಒಂದೊಂದು ನಾವು ಇಲ್ಲ ಸುಮಾರು ಮಾಡ್ತೀವಿ. ಐವತ್ತು ನೂರು ಗಂಟೆ ಇನ್ನೂರು ಗಂಟೆ ಎಲ್ಲ ವರ್ಷ ವರ್ಷ ನಲ್ವತ್ತರಿಂದ ಐವತ್ತು ಗಂಟೆ ಕೆಲಸ ಆಗೇ ಆಗುತ್ತೆ. ಜೆ ಸಿ ಬಿದು ಯಾವ್ದಾದ್ರು ಒಂದು ಮೂಲೆ ನಾವು ಕ್ಲೀನ್ ಮಾಡಬೇಕಾಗುತ್ತೆ. ನೋಡಿ ಸ್ನೇಹಿತರೆ, ಎಷ್ಟು ಕಷ್ಟ ಇದೆ ಒಂದು ತೋಟ ಮಾಡಬೇಕು. ನೋಡಿ, ಆ ಭಾಗ ನಮ್ಮದು ಫುಲ್ ಕಾಡು ಬೆಳೆದಿದೆ. ಅದು ಅದೊಂದು ಮುಕ್ಕಾಲು ಎಕರೆ ಜಾಗ. ಅದನ್ನು ಈಗ ಈ ವರ್ಷ ತೋಟ ಮಾಡೋಣ ಅಂತ ಪ್ರತಿ ವರ್ಷ ಮಾಡ ಮಾಡ್ಕೊಂಡೇ ಬಂದಿರೋ ಸ್ನೇಹಿತರೆ. ನಾವು ಇಲ್ಲಿವರೆಗೂ ಒಂದು ಹತ್ತು ವರ್ಷದಿಂದ ತೋಟಗಳನ್ನ ಎಕ್ಸ್ಟೆಂಡ್ ಮಾಡ್ಕೊಂಡು ಮಾಡ್ಕೊಂಡು ಬಂದಿದ್ದೀವಿ. ಒಂದೇ ಸರಿ ಒಂದು ಹತ್ತು ಎಕರೆ ಇಪ್ಪತ್ತು ಎಕರೆ ಮಾಡೋಕ್ಕಾಗಲ್ಲ, ಯಾಕಂದರೆ ದುಡ್ಡಿರೋರಿಗೆ ಆಗ್ತದೆ. ನಮ್ಮ ಫಿನಾನ್ಷಿಯಲ್ ಕಂಡೀಷನ್ನ ನೋಡ್ಕೊಂಡು ನಾವು ಕೆಲವೊಂದೊಂದು ಕೆಲಸಗಳನ್ನ ಮಾಡಿದ್ದೀವಿ. ನೋಡಿ, ಆ ಥರ ಇರೋ ತೋಟನ ಆ ಜಾಗನ ಈ ಥರ ಮಾಡಬೇಕಂದ್ರೆ ತುಂಬ ಶ್ರಮ ಇದೆ. ಆ ಶ್ರಮ ಯಾವ ಥರ ಅಂತೇಳಿ ಹಂಗೆ ವೀಡಿಯೋಗಳನ್ನ ತೋ ಸ್ನೇಹಿತರೆ ನೋಡಿ ಯಾವ ಮಟ್ಟದಲ್ಲಿ ಕಾಡು ಬೆಳೆದಿದೆ ಅಂತ. ಇದೇ ಕಾಡು ನಮ್ಮದು ಸುಮಾರು ಒಂದು ಅರ್ಧ ಮುಕ್ಕಾಲು ಎಕರೆ ಕೀಳಿಸ್ತಾ ಇದ್ದೀವಿ. ನಮ್ಮ ಫಾದರ್ ಇವರು ನಮಗೆ ಮಾರ್ಗದರ್ಶಕರು, ಹಿಂಗೆ ಹಿಂಗೆ ಮಾಡಬೇಕು ಅಂತ. ನಾವೆಷ್ಟೇ ಕಲ್ತಿದ್ರು ಕೂಡ ನಮ್ಮ ತಂದೆ ಹಿರಿಯರಾಗಿರ್ತಾರೆ, ಅವ್ರಿಗೆ ತುಂಬ ಅನುಭವಗಳಿರುತ್ತೆ. ಸ್ನೇಹಿತರೆ ನೋಡಿ ಬಿಟ್ಟಿರುತ್ತೆ. ಏನಂದರೆ ತೋಟಗಳನ್ನ ನಾವು ನಿಗಾ ಮಾಡಲಿಲ್ಲ, ಏನಾದರೂ ಹಾಳು ಬಿಡ್ತು ಅಂದರೆ ಒಂದು ಒಂದರಿಂದ ಎರಡು ವರ್ಷದಲ್ಲಿ ಕಂಪ್ಲೀಟ್ ಇದೇ ಥರ ಕಾಡಾಗ್ಬಿಡುತ್ತೆ. ನೀವೇನು ಅದೇನು ಹಳನೇ ಆ ಥರ ಮಳೆಗೂ ಆ ಬಿಸಿಲಿಗೂ ಹಳಕ್ಕೂ ತುಂಬ ಭೋಗ ಇರೋದ್ರಿಂದ ಆ ಥರ ಆಗ್ತದೆ. ಆದರೆ ನಾವೇನು ಇದನ್ನು ಹಾಳು ಮಾಡಿದ್ದೆ ಹಾಳು ಬಿಟ್ಟಿರಲಿಲ್ಲ. ಕಾರಣ ಇದು ಸ್ವಲ್ಪ ಪೇಪರ್ ವರ್ಕ್ಗಳಿತ್ತು, ಮತ್ತು ಸ್ವಲ್ಪ ನಮಗೂ ಟೈಮ್ ಸಮಯ ಸಿಕ್ಕಿರಲಿಲ್ಲ. ನಮ್ಮ ಬೌಂಡ್ರಿ ಒಳಗಿದೆ, ಸುತ್ತ ಫೆನ್ಸ್ ಆಗಿದೆ, ಮಧ್ಯದಲ್ಲಿ ಉಳ್ಕೊಂಡಿತ್ತು ಈ ಜಾಗ. ಅದನ್ನು ಈಗ ತೆರವು ಮಾಡಿ ಒಂದು ತೋಟ ಮಾಡೋಣ, ಒಂದೊಳ್ಳೆ ತೋಟ ಮಾಡೋಣ ಅಂತ. ಆದರೆ ನೋಡಿ ಸ್ನೇಹಿತರೆ, ಕೆಲಸಗಳು ಸು ಯಾವ ಥರ ಇರುತ್ತೆ ಅಂತ. ಈ ಜೆ ಸಿ ಬಿ ಇವೆಲ್ಲ ಬರಲಾಗಿ ಸ್ವಲ್ಪ ಮನುಷ್ಯರಿಗೆ ಇವೆಲ್ಲ ಸ್ವಲ್ಪ ಬೇಗ ಆಗುತ್ತೆ, ಮತ್ತು ಫಿಸಿಕಲಿ ಎಫರ್ಟ್ ಸ್ವಲ್ಪ ಕಮ್ಮಿ ಆಗುತ್ತೆ. ನೋಡಿ ಹೆಂಗಿತ್ತು ಅಂದರೆ ಕಾಡು ಸ್ನೇಹಿತರೆ, ಒಳ್ಳೆ ಕಾಡು ಪ್ರಾಣಿಗಳು, ಹಂದಿಗಳಾಗಿರ್ಬೋದು, ಆನೆ ಬಂದು ನಿಂತರೂ ಗೊತ್ತಾಗ್ತಿರಲಿಲ್ಲ ಆ ಥರ. ಇದು ಇದು ಎಲ್ಲ ಒಂದು ಅಟ್ಯಾಚ್ ಇರೋದ್ರಿಂದ ಈಚೆ ಸೈಡೆಲ್ಲ ಒಂದು ಪ್ರಾಣಿಗಳ ಬೀಡಾಗೋಗ್ಬಿಟ್ಟಿತ್ತು. ಅದ್ರ ಜೊತೆಗೆ ನಾವು ಸುಮಾ ಒಂದು ಇನ್ನು ಮುಂದಕ್ಕೆ ಅದನ್ನು ಆ ಥರ ಮಾಡೋದು ಬೇಡ, ಒಂದು ತೋಟ ಮಾಡೋಣ ಅಂತ ಕೇಳಿಸ್ತಾ ಇದ್ದೀವಿ ಸ್ನೇಹಿತರೆ. ಈ ಇಟ್ಯಾಚಿ ಮತ್ತು ಜೆ ಸಿ ಬಿ ಬರೋಕ್ಕೂ ಮುಂಚಿತವಾಗಿ ಮುಂಚೆ ಇದೇನಿದೆ ಈ ಜೆ ಸಿ ಜೆ ಸಿ ಬಿ ಇರ್ಬೋದು ಅಥವಾ ಇಟ್ಯಾಚಿಗಳು ಬರೋಕ್ಕೂ ಮುಂಚೆ ನಮ್ಮಲ್ಲಿ ತುಂಬ ಕಾಡಿತ್ತು, ವನ್ಯ ಸಂಪತ್ತು ತುಂಬ ಚೆನ್ನಾಗಿತ್ತು. ಕಾರಣ ಅದನ್ನು ಮನುಷ್ಯ ಮ್ಯಾನ್ ಹ್ಯಾಂಡ್ಲಿಂಗ್ ಅಂದರೆ ಗುದ್ಲಿ ಪಿಕಾಸಿ ಇದರಲ್ಲೇ ಕಾಡನ್ನ ತೆರವು ಮಾಡಬೇಕಾಯ್ತು, ಕತ್ತಿ ಇವುಗಳಲ್ಲಿ ಕೀಳಬೇಕಾಗಿರೋದು. ಅವನ ಕೈಯಲ್ಲಿ ಎಷ್ಟು ಅಂತ ಕೀಳ್ತಾರೆ. ಇದು ಮಾಡೋದು ಕೆಲಸ ಅಥವಾ ಎಂಥ ದೊಡ್ಡ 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 ಮರಗಳನ್ನ ಕೀಳಬೇಕು ಮನುಷ್ಯನಿಗೆ ಅಂದರೆ ದಿನಗಟ್ಟಲೆ ತಿಂಗಳುಗಟ್ಟಲೆ ಕೆಲಸ ಆಗೋದು. ಆದರೆ ಇವಾಗ ಮಿಷಿನರೀಸ್ಗಳು, ಟೆಕ್ನಾಲಜಿಗಳು ತುಂಬ ಚೆನ್ನಾಗಿ ಆಗಿರೋದ್ರಿಂದ ಏನಂತ ಏನು ಟೈಮ್ ತಗೊಳ್ಳಲ್ಲ. ಬೇಗ ಬೇಗ ಬೇ ನಮಗೆ ಎಷ್ಟು ಫಾಸ್ಟಾಗಿ ಕೆಲಸ ಮುಗಿಸ್ಕೋಬೋದು ಆ ಥರ ಅಷ್ಟು ಫಾಸ್ಟಾಗಿ ಕೆಲಸ ಮುಗಿಸ್ಕೋಬಹುದು.
ಮುಂಚಿತವಾಗಿ ನಾವು ಚಿಕ್ಕವರಿದ್ದಾಗಲೇ ನಾವು ನೋಡಿರಂಗೆ ಮಳೆಗಾಲದಲ್ಲಿ ಆವಾಗ ಮಣ್ಣು ಹದವಾಗಿರುತ್ತಲ್ಲ, ಮೆದುವಾಗಿರುತ್ತಲ್ಲ, ಅಂಥ ಸಮಯದಲ್ಲಿ ಪಾಪ ಒಂದೊಂದು ರೈತರದ್ದು ಒಂದು ಹತ್ತು ಎಕರೆ ಕಾಡಿದೆ ಅಂದರೆ ವರ್ಷಕ್ಕೊಂದು ಕಾಲು ಎಕರೆ ಅಥವಾ ಅರ್ಧ ಎಕರೆನ ಅವರಿಗೆ ಹಣ ಸಮ ಯಾವ ಥರ ಫಿನಾನ್ಷಿಯಲ್ ಕಂಡೀಷನ್ ಇರುತ್ತೆ ಅದ್ರ ಮೇಲೆ ಅವರು ಕೀಳ್ತಾಯಿದ್ರು. ಕಿತ್ಕೊಂಡು ಅದನ್ನು ಸಾಗುವಳಿ ಮಾಡೋದು, ಮತ್ತು ಮುಂದೆ ಮುಂದಕ್ಕೆ ಮ ಇನ್ನೊಂದು ವರ್ಷಕ್ಕೆ ಇನ್ನೊಂದು ಸ್ವಲ್ಪ ಸಾಗುವಳಿ. ಅವ್ರ ಜೀವನದಲ್ಲಿ ಒಂದು ಹತ್ತು ಎಕರೆ ಅಂದರೆ ಅವನು ಒಂದು ಅದನ್ನೆಲ್ಲ ರೆಡಿ ಮಾಡೋದ್ರೊಳಗೆ ಅವನಿಗೆ ಇಪ್ಪತ್ತೈದು ಬ ಒಂದು ಇಪ್ಪತ್ತು ಇಪ್ಪತ್ತೈದು ವರ್ಷ ಅದರಲ್ಲೇ ಕಳೆದೋಗ್ಬಿಡೋದು. ಆದರೆ ಇವತ್ತು ಹಂಗಿಲ್ಲ ಪರಿಸ್ಥಿತಿ. ದುಡ್ಡೊಂದು ಇತ್ತು ಅಂದರೆ ಮಿಷಿನರೀಸ್ಗಳು ಹತ್ತು ಎಕರೆನ ಬೇಕಾದರೆ ಎಂಟು ಒಂದು ನಾಲ್ಕರಿಂದ ಐದು ದಿವಸದಲ್ಲಿ ಕ್ಲಿಯರಾಗಿ ಹೋಗ್ಬಿಡುತ್ತೆ. ಅದೇ ಥರ ನೋಡಿ, ಇದು ತೋಟದ ಒಳಗಡೆ ನಮ್ಮದೇ ರೋಡು ನೋಡಿ. ಆ ಥರ ಇರೋ ತೋಟನ ಜಾಗನ ಈ ಥರ ಮಾಡಬೇಕು ನೋಡಿ. ಈ ಥರ ಮಾಡಬೇಕು ಅಂದರೆ ತುಂಬ ಸಮಯ ಆಗುತ್ತೆ. ಇದು ಎರಡು ಸಾವಿರದ ಹತ್ತು ಹನ್ನೊಂದರಲ್ಲಿ ಮಾಡಿರೋ ಅಂಥ ಗಿಡಗಳು. ಹದಿನೈದು ವರ್ಷ ಆಗಿದೆ ಈ ಗಿಡಗಳಿಗೆ. ರೋಬಸ್ಟ ರೋಬಸ್ಟ ಮತ್ತು ಅರಬಿಕಾ ಇಂಟರ್ ಕ್ರಾಪ್ ಆಗಿದೆ, ಎರಡೂ ಇದೆ. ಭಾಳ ಅಚ್ಚುಕಟ್ಟಾಗಿ. ಅಪ್ಪಾಜಿ ಅಲ್ಲಿದ್ದಾರೆ.